ಅದೇ ರೀತಿ ಎಲ್ಲ ಇಂಗಳೇಶ್ವರ ಗ್ರಾಮದ ಕೀರ್ತಿಯನ್ನು ಮುಗುಲೆತ್ತರಕ್ಕೆ ಬೆಳೆಸಿರ್ತಕ್ಕಂಥ ಯಾವ ಹಿರಿಯ ಕಲಾವಿದ ನಮ್ಮ ಇಂಗಳೇಶ್ವರದ ಸಿರ್ಸೈಲ್ ಕಾಕ ಅವರು ಬಂದಾರ.
ಯಾರಿ ಸರ? ಕರ್ನಾಟಕ.
ಯಾಕ ಕರ್ನಾಟಕದ ಕೋಗಿಲೆ ಅನಿಸಿಕೊಂಡಿರ್ತಕ್ಕಂಥ ಸಿರ್ಸೈಲ್ ಕಾಕ ಅವರು 1999ರೊಳಗೆ ಅಮೋಘ ಸಿದ್ದನ ಮೇಳ ಮಾಡಿದಾಗ ಫಸ್ಟ್ ಹಾಡಿದ್ದು ನಾನು ಆ ಸಿರ್ಸೈಲ್ ಕಾಕನ ಜೋಡಿ 27 ವರ್ಷ ಆಯ್ತು.
ಹೌದ್. ಹೌದ್. ಹೌದು ಹೌದು.
ಅಂತ ಹಿರಿಯ ಕಲಾವಂತರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ಯಾರಲ್ಲಣ್ಣ.
ಹೌದ್.
ಅವರಿಗೂ ಕೂಡ ಹಾಲಶಿರಗೂರ ಹಣಮಂತ ಮಾಸ್ತರನ ಸಂಘದ ವತಿಯಿಂದ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ ಅದಕ್ಕೆ ಎಲ್ಲಣ್ಣ ಇವತ್ತು ಜಟ್ಗಿ ಗ್ರಾಮದೊಳಗ ಆ ಬೆಳೇಶ್ವರ ಜಾತ್ರೆ ನಿಮಿತ್ತವಾಗಿ ಎರಡು ಡೊಳ್ಳಿನ ಕಲಾಮೇಳಗಳನ್ನ ಬರಮಾಡಿಕೊಂಡು ಸತ್ಯ ಸಿದ್ಧರ ಸೇವಾದೊಳಗ ಕಾಲಹರಣ ಮಾಡಬೇಕಂತ ತಿಳ್ಕೊಂಡು ಒಳ್ಳೆ ಹವ್ಯಾಸವನ್ನ ಇಟ್ಟು ಎರಡು ಕಲಾಮೇಳಗಳನ್ನ ಬರಮಾಡಿಕೊಂಡಾರೆ ಎಲ್ಲಣ್ಣ.
ಅರ್ಪಿಸುತ್ತಾ. ಹೇಳ್ರಿ ಸರ. ಹೌದ್. ಬರಮಾಡಿಕೊಂಡು ಹೌದು ಹೌದು. ಹೌದು ಹೌದು ಹೌದ್ರಿಪ್ಪ.
ಇವತ್ತು ಈ ಜಟ್ಗಿ ಗ್ರಾಮದೊಳಗ ಸತ್ಯ ಸಿದ್ಧರ ಸಿದ್ಧಾರ್ಥಕ್ಕೆ ಮಾತಾಡಿದ್ರ
ಹೆಂಗಾಗ್ಬೇಕು?
ಧರ್ಮಕ್ಕ ಧಕ್ಕೆ ಹತ್ತಬಾರ್ದು, ಕುಲಕ್ಕ ಕುಂದ ಹತ್ತಬಾರ್ದು, ಸತ್ಯ ಸಿದ್ಧರು ಜಾಡಿಗೆ ಬರ್ತಾ ಬರಬಾರ್ದು.
ಹೌದು ಹೌದು.
ಸಿದ್ಧರ ವಿಷಯ ಚಿತ್ತರ ಮಾಡಿ ಹೇಳಿದ್ರ ಕುಂತ ಮಂದಿ ಕುಂತಲ್ಲೇ ಕುದು ಕುದು ನಗಬೇಕು.
ಹಂಗಾಗಬೇಕು.
ಅದಕ್ಕ ಇವತ್ತು ಯಾವ ನಮ್ಮ ಜಟಗಿ ಗ್ರಾಮದ ಎಲ್ಲಾ ಗುರು ಹಿರಿಯರು ಎಲ್ಲಾ ಧರ್ಮದವರು ಕುಡ್ಕೊಂಡು ಇವತ್ತೆರಡು ವಡ್ಡಿವಾಲಗ ದೇವಸ್ಥಾನಗಳನ್ನ ಬರಮಾಡಿಕೊಂಡರಿ.
ಕುಡ್ಕೊಂಡು
ಈ ಎರಡೂ ಕಲಾ ಸಂಘದೊಳಗ ಏನಾದ್ರೂ ಸ್ವಲ್ಪ ಲೋಪದೋಷಗಳಾದ್ರೂ ಕೂಡ ಅಂತ ಲೋಪದೋಷಗಳನ್ನ ಬದಿಗೊತ್ತಿ, ಯಾಕಂದ್ರ ಆ ಡೊಳ್ಳಿನ ಹಾಡೋರ್ಗೆ ದಿನನಿತ್ಯ ಬಿಡದೆ ಕಾರ್ಯಕ್ರಮ ಇರುವುದರಿಂದ ಏನೋ ನಾವು ಮಾಡ್ತಕ್ಕಂಥ ಕಾಯಕದೊಳಗೆ ಸ್ವಲ್ಪ ಲೋಪದೋಷಗಳು ಆಗಬಹುದಲ್ಲಣ್ಣ.
ಆದ್ರೂ ಕೂಡ ಹೌದು.
ಅಂತ ಲೋಪದೋಷಗಳನ್ನ ಬದಿಗೊತ್ತಿ ಆ ನಾವು ಮಾಡ್ತಕ್ಕಂಥ ಕಾಯಕವನ್ನ ದೈವೆಲ್ಲ ಅಪ್ಕೋತಿರ ತಿಳ್ಕೊಂಡು ದೈವಕ್ಕೊಂದು ಸರಿ ಭಕ್ತಿಪೂರ್ವಕವಾಗಿ ನಮಸ್ಕಾರಗಳನ್ನ ಸಲ್ಲಿಸ್ತಾ ಇದ್ದೀನಿ.